ಅಮ್ಮ, ತಮ್ಮ ಹೆಸರು?
ಪ್ರಿಯಾ.
ಪ್ರಿಯಾ ಅವರು ಎಲ್ಲಿರೋದು?
ನಾನು ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿದ್ದೀರಿ. ಹಾಸನ ಜಿಲ್ಲೆ ದೊಡ್ಡಮಗ್ಗೆ ಗ್ರಾಮಕ್ಕೆ ಬಂದಿದ್ದೀರಿ ಶ್ರೀ ವೇಣುಗೋಪಾಲ ಬ್ರಹ್ಮರಥೋತ್ಸವಕ್ಕೆ. ಭಗವಂತ ತಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲೆಂದು ಪ್ರಾರ್ಥಿಸುತ್ತಾ ಈ ಕಾರ್ಯಕ್ರಮವನ್ನು ತಮ್ಮ ಮನದಾಳದ ಮಾತನ್ನು ಕೇಳ್ತಾ ಇದ್ದೇವೆ. ನೀವು ನಮ್ಮನ್ನು ನೋಡಿ ಯೂಟ್ಯೂಬ್ ಮಾಮ ನಿಮ್ಮ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದೇವೆ ಎಂದು ಹೇಳಿದ್ದೀರಿ.
ಹೌದು.
ನಮ್ಮ ಪ್ರಿಯ ವೀಕ್ಷಕರಿಗೆ, ಅಂದರೆ ನಮ್ಮ ಯೂಟ್ಯೂಬಲ್ಲಿ ನೋಡ್ತಕ್ಕಂಥ ಪ್ರಿಯ ವೀಕ್ಷಕರಿಗೆ ತಾವು ಏನನ್ನು ಹೇಳಲು ಬಯಸುತ್ತೀರಿ?
ನಾನು ಮಗ್ಗೆ ಪೋತಿ, ನಮ್ಮಮ್ಮ ಮಂಗಳ ಅಂತ.
ಮೊಮ್ಮಗಳು, ಮಗ್ಗೆ ಮೊಮ್ಮಗಳು ಅಂತ.
ಮೊಮ್ಮಗಳು ನಾನು.
ಹೇಳಿ.
ಪ್ರತಿ ವರ್ಷನೂ ಮಗ್ಗೆ ತೇರಿಗೆ ಬರ್ತೀವಿ. ಆದ್ರೆ ಈ ವರ್ಷ ನನಗೆ ನಿಮ್ ಪರಿಚಯ ಆಗಿದ್ದು ಅದು ಹುಲ್ಕಲ್ ಯೂಟ್ಯೂಬ್ ಮಾಮ ಅಂತ ಅಂದು, ಯೂಟ್ಯೂಬ್ ಮಾಮ ಹುಲ್ಕಲ್ ಅಂತ ಅಂದ್ಬಿಟ್ಟು. ಬಹಳ ಸಂತೋಷ ಆಗಿದ್ದ ವಿಷಯ ಏನಪ್ಪಾ ಅಂತ ಅಂದ್ರೆ, ಇಲ್ಲಿ ಪ್ರತಿಯೊಬ್ಬರಿಗೂ ದೇವ್ರ ಸೇವೆ ಮಾಡುವಂತಹ ಅವಕಾಶವನ್ನ ಮಾಡಿಕೊಟ್ಟಿರೋದು ನಿಮ್ಮಿಂದ. ಎಲ್ಲರೂ ಮನೆಯಲ್ಲೇ ವೀಕ್ಷಣೆಯನ್ನ ಮಾಡುವಂಥದ್ದು ಬಹಳ ಸಂತೋಷ. ಇದರಿಂದ ಎಷ್ಟೋ ಜನ ಕೈಯಲ್ಲಿ ಆಗದೆ ಇರೋರು, ವಯಸ್ಸಾಗಿರೋರು ಎಲ್ಲರೂ ಮನೆಯಲ್ಲೇ ಕೂತು ದೇವ್ರ ದರ್ಶನ ಮಾಡ್ತಿದ್ದಾರೆ. ಸೊ ಇಂಥ ಒಂದು ಭಾಗ್ಯನ ಕರುಣಿಸ್ಕೊಟ್ಟಿರೋದಕ್ಕೆ ಮೊದಲಿಗೆ ನಿಮಗೆ ನಾವು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಮತ್ತು ನೀವು ಇಲ್ಲಿ ಶೂಟ್ ಮಾಡ್ತಿರೋದು, ಪ್ರತಿಯೊಬ್ಬರಿಗೂ ತೋರಿಸ್ತಿರೋದು ಬಹಳ ಸಂತೋಷದ ವಿಷಯ. ಬಹಳ ಖುಷಿ ಆಗತ್ತೆ. ಇನ್ನೂ ಈ ತರ ಎಲ್ಲ ತೋರಿಸಿದ್ರೆ ಎಲ್ರಿಗೂ ಬಹಳ ಹೆಲ್ಪ್ ಆಗತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.
ಅಮ್ಮ, ತಮ್ಮ ಹೆಸರು?
ಮಂಗಳ.
ಮಂಗಳ, ತಾವು ಎಲ್ಲಿರೋದು?
ನಾವು ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿದ್ದೀರಿ.
ಹಲಸೂರು.
ಹಲಸೂರಲ್ಲಿದ್ದೀರಲ್ವ? ನೀವು ಒಮ್ಮೆ ಹೇಳಿದ್ರಿ, ನಿಮ್ಮ ಯೂಟ್ಯೂಬನ್ನು ನಾವು ವೀಕ್ಷಣೆ ಮಾಡಿದ್ದೀವಿ, ನಮಗೆ ಆನಂದವಾಯಿತು ಅಂತ ಹೇಳಿದ್ದೀರಿ.
ಹೌದು.
ಕೇಳಿ ಭಾಳ ಸಂತೋಷ ಆಯಿತು. ನಮ್ಮ ಪ್ರಿಯ ವೀಕ್ಷಕಕ್ಕೆ ಒಂದೆರಡು ಮನದಾಳದ ಮಾತನ್ನು ಏನು ಹೇಳ್ತೀರಿ?
ನಾವು ಯಾವಾಗಲೂ ನಿಮ್ಮದು ಯೂಟ್ಯೂಬಲ್ಲಿ ಬರೋದನ್ನೆಲ್ಲ ಚೆನ್ನಾಗಿ ನೋಡ್ತೀವಿ. ತುಂಬ ಸಂತೋಷ ಆಗುತ್ತೆ. ಕೈಯಲ್ಲಿ ಆಗದೆ ಇರೋರು, ಹುಷಾರಿಲ್ಲದೆ ಇರೋರು, ಅಂಗವಿಕಲರು, ಯಾರು ಬರದೇ ಇರೋರು ಎಲ್ಲದನ್ನು ನಿಮ್ಮ ಯೂಟ್ಯೂಬಲ್ಲಿ ನೋಡಿ ಸಂತೋಷ ಪಡ್ತೀವಿ. ನಮ್ಮ ಊರಿಗೆ ಬಂದು ನೋಡಿದಷ್ಟು ಸಂತೋಷ ಆಗುತ್ತೆ. ತುಂಬ ಚೆನ್ನಾಗಿ ನೀವು ಎಲ್ಲ ತೋರಿಸ್ತಾ ಇದ್ದೀರಾ, ಎಲ್ಲ ಮಾಡಿ. ಹೀಗೆ ಎಲ್ಲ ಊರಲ್ಲೂ ಮಾಡಿ ನಮಗೆ, ನಾವು ಬರದೇ ಇದ್ದರೆ ಊರಲ್ಲೇ ಕೂತ್ಕೊಂಡು, ನಮ್ಮ ಮನೆಯಲ್ಲೇ ಕೂತ್ಕೊಂಡು, ದೇವಸ್ಥಾನದಲ್ಲಿ ಕೂತ್ಕೊಂಡು ನೋಡೋ ಹಾಗೆ ಚೆನ್ನಾಗಿ ಮಾಡ್ತಾ ಇದ್ದೀರಾ. ತುಂಬ ಸಂತೋಷ ಆಗುತ್ತೆ.
ಇಷ್ಟೊತ್ತು ತಮ್ಮ ಮನದಾಳದ ಮಾತನ್ನು ಹೇಳಿದ್ದಕ್ಕೆ ಬಹಳ ಧನ್ಯವಾದಗಳು.
ಮಹಾಶಯರಿಗೆ ಮತ್ತು ಯೂಟ್ಯೂಬ್ ಪ್ರಿಯ ವೀಕ್ಷಕರಿಗೆ ಯೂಟ್ಯೂಬ್ ಮಾಮ ಮಾಡುವ ಅನಂತ ವಂದನೆಗಳು. ಇಂದಿನ ವಿಶೇಷವೇನೆಂದರೆ, ಹಾಸನ ಜಿಲ್ಲಾ ಹುಲಗುಂಡಿಯಲ್ಲಿ ಸೌಮ್ಯಕೇಶವ ಸ್ವಾಮಿಯವರ ಬ್ರಹ್ಮರಥೋತ್ಸವ 4.3.2026 ಇರುವುದರಿಂದ ಗ್ರಾಮಸ್ಥರಿಂದ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಮತ್ತು 2.3.2026ರಂದು ಕಲ್ಯಾಣೋತ್ಸವ ಸಂಜೆ ಇದೆ ಮತ್ತು 3.3.2026ರಂದು ಸಂಜೆ ಗಜೇಂದ್ರ ಮೋಕ್ಷ ಮತ್ತು 4.3.2026ರಂದು ಸೌಮ್ಯ ಕೇಶವ ಸ್ವಾಮಿಯವರ ಅವರು ಬ್ರಹ್ಮರಥೋತ್ಸವದ ರಥದ ಮೇಲೆ ಕುಳಿತು ಗ್ರಾಮದ ರಾಜಬೀದಿಯಲ್ಲಿ ಮೆರವಣಿಗೆಯನ್ನ ಬರಲಿದ್ದಾರೆ. ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಮತ್ತು ಇನ್ನೊಂದು ವಿಶೇಷವೇನೆಂದರೆ, ಮಾಲೂರಿನಲ್ಲಿ ಬೇಕರಿ ಇಟ್ಟಿರುವ ಕೇಶವನ್ ಮತ್ತು ಹುಲುಗುಂಡಿ ಅಣ್ಣಪ್ಪ ಮಾಮ ಎಂದು ಪ್ರಸಿದ್ಧಿಯಾಗಿರ್ತಕ್ಕಂಥವರ ಅವರ ಮಕ್ಕಳು ಮತ್ತು ಹುಲುಗುಂಡಿ ವೆಂಕಟೇಶ್, ಆಟೋ ವೆಂಕಟೇಶ್ ಎಂದು ಪ್ರಸಿದ್ಧಿಯಾಗಿದ್ದಾರೆ. ಇವರು ತಮ್ಮೆಲ್ಲರನ್ನು ಹುಲುಗುಂಡಿ ಬ್ರಹ್ಮರಥೋತ್ಸವಕ್ಕೆ ಗ್ರಾಮಸ್ಥರ ಪರವಾಗಿ ಸ್ವಾಗತಿಸುತ್ತಿದ್ದಾರೆ. ಬನ್ನಿ.
ಆತ್ಮೀಯ ಬಂಧುಗಳಿಗೆ, ಆತ್ಮೀಯ ಸ್ನೇಹಿತರಿಗೆ ಯೂಟ್ಯೂಬ್ ಮಾಮ ಮಾಡುವ ಅನಂತ ವಂದನೆಗಳು. ಇಂದಿನ ವಿಶೇಷವೇನೆಂದರೆ, ಮಾರ್ಚ್ 3 ಮತ್ತು 4 ಹಾಸನ ಜಿಲ್ಲೆ ಹುಲುಗುಂಡಿ ಗ್ರಾಮದಲ್ಲಿ ಶ್ರೀ ಸೌಮ್ಯಕೇಶವ ಸ್ವಾಮಿಯವರ ಬ್ರಹ್ಮರಥೋತ್ಸವ ನಡೆಯುವುದರಿಂದ ಇವರು ಬಂದು ನಮ್ಮನ್ನು ಸ್ವಾಗತಿಸುತ್ತಿದ್ದಾರೆ. ಇವರಿಗೆ ಅನಂತ ಧನ್ಯವಾದಗಳನ್ನು ನಾವು ತಿಳಿಸುತ್ತೇವೆ. Youtube Mama Hullikal.
ಪ್ರಿಯ ವೀಕ್ಷಕರೇ, ನಮ್ಮ ಹುಲುಗುಂಡಿಯಲ್ಲಿ ಬಹಳ ವಿಶೇಷವಾದಂತಹ ಸೌಮ್ಯಕೇಶವ ಸ್ವಾಮಿಯವರ ದೇವಸ್ಥಾನ ಮತ್ತು ಶ್ರೀ ಹಾದಿ ಆಂಜನೇಯ ಸ್ವಾಮಿಯವರ ದೇವಸ್ಥಾನ ಹಾಸನ ಜಿಲ್ಲೆಯಲ್ಲೇ ಬಹಳ ಪ್ರಸಿದ್ಧಿಯಾಗಿರ್ತಕ್ಕಂಥ ಶ್ರೀ ಹಾದಿ ಆಂಜನೇಯ ಸ್ವಾಮಿಯವರ ದರ್ಶನವನ್ನ ಬನ್ನಿ ಮಾಡೋಣ.
ಆತ್ಮೀಯ
ಮಹಾಶಯರಿಗೆ ಒಂದು ಸವಿನಯ ಪ್ರಾರ್ಥನೆ. ನಮ್ಮ ಹುಲುಗುಂಡಿ ಗ್ರಾಮದಲ್ಲಿ ಸೌಮ್ಯಕೇಶವ ಸ್ವಾಮಿಯವರ ಬ್ರಹ್ಮರಥೋತ್ಸವ ನಡೆಯುವ ಸಂದರ್ಭ. ಇಂಥ ಸಂದರ್ಭಗಳಲ್ಲಿ ತಮ್ಮೆಲ್ಲರ ತನು ಮನ ಧನು ಎಲ್ಲವೂ ಇದ್ದರೆ ನಾವು ಆನಂದವಾಗಿ ಈ ಬ್ರಹ್ಮರಥೋತ್ಸವನ್ನ ಕಾರ್ಯಕ್ರಮವನ್ನ ಸುಗಮವಾಗಿ ನಡೆಸಲು ಆನಂದವಾಗುತ್ತದೆ. ಆದ್ದರಿಂದ ತಮ್ಮ ಕೈಯಲ್ಲಾದಂತಹ ದಾನವನ್ನ ನಾವು ಬ್ಯಾಂಕ್ ಅಕೌಂಟ್ ಹಾಕಿದ್ದೇವೆ. ಆ ಅಕೌಂಟಿಗೆ ತಮ್ಮ ಕೈಲಾದಷ್ಟು ಹಾಕಿ ಸಹಾಯ ಮಾಡಿ ಎಂದು ತಮ್ಮಲ್ಲಿ ಗ್ರಾಮಸ್ಥರಿಂದ ಪ್ರಾರ್ಥಿಸುತ್ತೇವೆ. ಏನಾದರೂ ಸಹಾಯ ಮಾಡಬೇಕು ಎಂಬ ಮನಸ್ಸಿದ್ದರೆ ಬ್ಯಾಂಕ್ ಅಕೌಂಟ್ ಅಥವಾ ಪೇಟಿಎಂಗೆ ಕಳಿಸಿ ಎಂದು ಪ್ರಾರ್ಥಿಸುತ್ತೇವೆ.